NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಲಕೇರಿ ವಲಯ ಶಾಖೆ ನೇತೃತ್ವದಲ್ಲಿ ತಾಳಿಕೋಟೆ ತಾಲೂಕಿನ ಕಲಕೇರಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರ ಅನುಕೂಲಕ್ಕಾಗಿ ವಿವಿಧ ಬೇಡಿಕೆಗಳನ್ನ ಅನುಷ್ಠಾನಗೊಳಿಸುವ ಕುರಿತು ಪ್ರತಿಭಟನೆ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷಗಳಾದವು ಮತ್ತು ದೇಶಕ್ಕೆ ಸಂವಿಧಾನ ಜಾರಿಯಾಗಿ 75 ವರ್ಷ ಗತಿಸಿದವು. ಆದರೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಸಮಸ್ಯೆಗಳು ಹೆಚ್ಚಾದವು ಹೊರತಾಗಿ ಕಡಿಮೆಯಾಗಲಿಲ್ಲ. ಈಗ ಆಡಳಿತ ನಡೆಸುತ್ತಿರುವ ತಾಲೂಕಾ ಆಡಳಿತದ ವ್ಯವಸ್ಥೆಯನ್ನು ಖಂಡಿಸಿ ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಲಯ ಶಾಖೆ ಕಲಕೇರಿ ಹಾಗೂ ವಿವಿಧ ಸಂಘಟನೆಗಳ ಪ್ರಗತಿಪರ ಹೋರಾಟಗಾರರು, ರೈತಪರ ಹೋರಾಟಗಾರರ ನೇತೃತ್ವದಲ್ಲಿ ಕಲಕೇರಿ ಪಟ್ಟಣದ ಡಾಕ್ಟರ್ BR Ambedkar ವೃತ್ತದಿಂದ ಪೊಲೀಸ್ ಠಾಣೆಯ ಮಾರ್ಗವಾಗಿ ಬಸ್ ನಿಲ್ದಾಣದಲ್ಲಿ ಸಭೆ ಸೇರಿ ಸದರಿ ನ್ಯಾಯಯುತವಾದ ಹಕ್ಕೊತ್ತಾಯಗಳ ಈಡೇರಿಕೆಗಾಗಿ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡು ಉಪ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಸದರಿ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ನಮ್ಮ ಬೇಡಿಕೆಗಳನ್ನು 10 ದಿವಸಗಳ ಒಳಗಾಗಿ ನೆರವೇರಿಸಿಕೊಡಬೇಕು. ಒಂದು ವೇಳೆ ಬೇಡಿಕೆ ಈಡೇರದಿದ್ದ ಪಕ್ಷದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರುಗಡೆ ಉಗ್ರ ಸ್ವರೂಪದ ಪ್ರತಿಭಟನಾ ರ್ಯಾಲಿ ಮಾಡುವುದಾಗಿ ಎಚ್ಚರಿಸಿದರು. ಬೆಂಗಳೂರು. 1. ತಾಳಿಕೋಟೆ ತಾಲೂಕಿನ ಕಲಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರಿಗೆ ಬೆಳೆ ಪರಿಹಾರ ಮತ್ತು ಬೆಳೆ ವಿಮೆ ಮಂಜೂರು ಮಾಡಬೇಕು. 2. ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆಯಡಿಯಲ್ಲಿ ರೈತರ ಜಮೀನುಗಳ ಅನುಕೂಲಕ್ಕಾಗಿ 240 ಹೊಸದಾಗಿ ನೀರಿನ ಶೇಖರಣಾ ಘಟಕಗಳು, ಟ್ರಯಲ್ ರನ್ ಪಾರ್ಕ್ಗಳು ಮಂಜೂರಾಗಿದ್ದು ಕೂಡಲೇ ಕೆಲಸ ಪ್ರಾರಂಭಿಸಬೇಕು. 3. ಕಲಕೇರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳ ಅನುಕೂಲಕ್ಕಾಗಿ 108 ಆಂಬ್ಯುಲೆನ್ಸ್ ಸೇವೆಯನ್ನ ಕೂಡಲೇ ಪ್ರಾರಂಭಿಸಬೇಕು ಹಾಗೂ ರೋಗಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಸಬೇಕು. 4. ಕಲಕೇರಿ ಗ್ರಾಮ ಪಂಚಾಯಿತಿಗೆ ವಿವಿಧ ವಸತಿ ಯೋಜನೆಯಡಿಯಲ್ಲಿ 450 ಮನೆಗಳು ಮಂಜೂರಾಗಿದ್ದು ಕೂಡಲೇ ಫಲಾನುಭವಿಗಳ ಆಯ್ಕೆ ಪಟ್ಟಿ ತಯಾರಿಸಿ ಮಂಜೂರು ಮಾಡಬೇಕು. 5. ಹುಣಸಾಳ ಕೆರೆ ನೀರು ತುಂಬುವ ಯೋಜನೆಯಡಿಯಲ್ಲಿ ಅಂದಾಜು 5.5 ಕೋಟಿ ಮಂಜೂರಾಗಿ ಕೆರೆ ತುಂಬುವ ಕೆಲಸ ಪೂರ್ಣಗೊಳಿಸಬೇಕು. ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ರೇಣುಕಾ ಪಾಟೀಲ್, ಅಶೋಕ್ ಗೌಡ ಪಾಟೀಲ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಲಕ್ಕಪ್ಪ ಬಡಿಗೇರ್, ಶರಣು ಸಿಂಧೆ, ಹನುಮಂತ ವಡ್ಡರ್, ಲಕ್ಷ್ಮಣ್ ಹೊಸ್ಮನಿ, ಅನಿಲ್ ಬಡಿಗೇರ್, ಅಶೋಕ್ ಗುಡಿಸಲಮನಿ, ಶ್ರೀಶೈಲ್ ಜಾಲ್ವಾದ್, ಅಕ್ಬರ್ ಬನ್ನೆಟ್ಟಿ, ಮಹಾದೇವ ಲಿಂಗದಳ್ಳಿ, ಸೋಮು ನೀರಲಗಿ, ದಾನೇಶ್ ಕೇಸರಿ, ಮಾಂತು ಸಂದಿಮನಿ, ಶಿವು ಹೊಸಮನಿ, ಉಮೇಶ್ ಬಡಿಗೇರ್, ಚಂದ್ರು ಬಡಿಗೇರ್, ಕಾಸಿಂ ನಾಯ್ಕೋಡಿ, ಶರಣು ಕೌದಿ, ಗೌಡಪ್ಪ ಗೌಡ ಹೊಳೆಮನೆ, ವಾಗೀಶ್ ನಾಗಠಾಣ್, ಸಾಯಿಬಣ್ಣ ನೀರಲಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಪದಾಧಿಕಾರಿಗಳು ಹಾಗೂ ರೈತ ಸಂಘದ ಮುಖಂಡರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬ್ ಬಾಷಾ ಮನಗೂಳಿ.
बोलो रे बोलो, बोलो भीम भगवान की जय, बोलो बुद्ध भगवान की जय। ಜಿಂದಾಬಾದ್, ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವರೆಗೆ ಹೋರಾಟ. ಬೋಲೋ ರೇ ಬೋಲೋ. ಜೈ ಭೀಮ್ ಬೋಲೋ. ಬೇಕೇ ಬೇಕು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಜಿಂದಾಬಾದ್.
ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್.
ತಾಲೂಕಾ ಆಡಳಿತ ವ್ಯವಸ್ಥೆಗೆ, ರೈತರಿಗೆ ಬೆಳೆ ವಿಮೆ ನೀಡಲು ವಿಳಂಬ ಮಾಡುವ ತಾಲೂಕಾ ಆಡಳಿತ ವ್ಯವಸ್ಥೆಗೆ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದ ನಾಲಾಯಕ ಆರೋಗ್ಯ ಇಲಾಖೆ ವ್ಯವಸ್ಥೆಗೆ, ನಾಲಾಯಕ ಕೆಬಿಜೆಎನ್ಎಲ್ ಅಧಿಕಾರಿಗಳಿಗೆ.
ಈಗ ನಮಗೆ ನೀರು ಹರ್ಸಂತಾರ ಹೊಂಟ್ರ ಅವರು. ಇಲ್ಲ ನಾವು 240 ಡಬ್ಬಿ ಕುಂದ್ರಸ್ಬೇಕು, ನೀರು ಹರ್ಸಂತಂದ್ರೆ ಹೆಂಗ ಹರಿಸ್ತಾರ ಅವರು? 240 ಡಬ್ಬಿದು ಅಮೌಂಟ್ ಅವ್ರು ತಿರ್ಲಿಕ್ಕೆ ಕಾಣಿಸ್ತಿದಾರ, ನಿಮ್ಗೆ ಗೊತ್ತದ ಅದು? ಅದು ಗುಳುಗ್ ಮಾಡ್ಲಿಕ್ಕೆ ಕೂತಿದಾರ. ನೀವು ಇನ್ನೂ ಮತ್ತಲ್ಲಿ ನಿಮ್ಗೆ 200 ಕೋಟಿ ಕೊಡ್ರಿ, 300 ಕೋಟಿ ಕೊಡೋ ಅಂತ ಹೇಳಿ ನೀವು ಅನುದಾನ ಕೇಳಕ್ ಹೋಗಿರಿ. ದಯವಿಟ್ಟು ನಿಮ್ಗೆ ಎಲ್ರಿಗೂ ಹೇಳ್ತೀನಿ, ರೈತರಿಗೆ, ನಾವು ಅಲ್ಲಿ ಇಲ್ಲಿ ಹೋದ್ರೆ ನಮ್ ಕೆಲಸ ಕಿತ್ತಂಗಿಲ್ಲ. ಅವತ್ತೇ ಒಂದು ನಾವು ಸಜೆಷನ್ ಕೊಟ್ಟು ಏನಂತಂದ್ರೆ, ಹೋರಾಟ ಮಾಡ್ರಿ, ಎಲ್ಲಿಂದ ಮಾಡ್ರಿ, ಕಲಿಕೇರಿ ಹೋಗ್ಲಿ ಅಂತಂದ್ರೆ ಕಲಿಕೇರಿಯಿಂದ ಸ್ಟಾರ್ಟ್ ಮಾಡೋಣ, ಪಾದಯಾತ್ರೆ ಆಗಿರ್ಬೋದು, DC ಕಚೇರಿ ತನಕ ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಯಾರು ಕ್ಯಾರೆ ಅನ್ಲಿಲ್ಲ. ನಾಲ್ಕು ಜನ ಯಾರೋ ಕೂಡಿದ್ರು ಹೋದ್ರು ಅಲ್ಲಿಗೆ. ಹಂಗ.
ವನ್ನು
ಈ ಗ್ರಾಮದ ಪರಿಸ್ಥಿತಿ ಹ್ಯಾಂಗಪ್ಪ ಅಂದ್ರ, ಗಂಡ ಸತ್ತ ಹೆಂಡತಿ ಪರಿಸ್ಥಿತಿ ಯಾಕೆ ಇರ್ತದ, ಆ ತರ ಕಲಕೇರಿ ಪರಿಸ್ಥಿತಿ ಆಗದ ಬಂಧುಗಳೇ. ಯಾಕಂತ ಕೇಳಿದ್ರೆ, ಕಲಕೇರಿ ಗ್ರಾಮದಲ್ಲಿ ಕೆಲವೊಂದು ಪ್ರಗತಿಪರ ಸಂಘಟನೆಗಳಾಗಿರ್ಬೋದು, ದಲಿತ ಸಂಘಟನೆಗಳಾಗಿರ್ಬೋದು, ಯಾವುದೇ ಒಂದು ಊರಿನ ಅಭಿವೃದ್ಧಿ ಒಂದು ಹೋರಾಟ ಹಮ್ಮಿಕೊಂಡಾಗ ಕಲಕೇರಿ ಗ್ರಾಮದಲ್ಲಿ 10-20 ಸಾವಿರ ಜನಸಂಖ್ಯೆ ಇದ್ದು ತಮ್ಮ ತಮ್ಮ ಮನೆಗಳಲ್ಲಿ ಕೂತು, ಚಾಂದಗಳಲ್ಲಿ ಕೂತು ಈ ಹೋರಾಟದ ಬಗ್ಗೆ.
ನೀವೇನಾದರೂ ನೀವು ಬರೋದನ್ನ ಬಿಟ್ಟು ನಿಮ್ಮ ಅಧಿಕಾರಿಗಳಿಗೆ ಕಳಿಸಿದೆ ಆದರ ಮುಂದಿನ ದಿನಮಾನಗಳಲ್ಲಿ ಕಲಿಕೇರಿ ವಲಯ ಶಾಖಾ ನೇತೃತ್ವದಲ್ಲಿ ತಾಳಿಕೋಟೆ ತಾಲೂಕಾ ದಂಡಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ವೇದಿಕೆ ಮೂಲಕ ಹೇಳಲು ಬಯಸ್ತಾ ಇದ್ದೇನೆ. ಒಂದು, ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಶಾಸಕರುಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕೆರೆಗಳನ್ನ ತುಂಬುವಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ತಕ್ಕಂತ ಎಲ್ಲ ಸಮಾಜಕ್ಕೆ ಒಂದು ನ್ಯಾಯ ಒದಗಿಸ್ತಕ್ಕಂತ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಇವತ್ತು ಅಧಿಕಾರಿಗಳು ಯಾರು ಲಂಚ ಕೊಡ್ತಾರೆ, ಯಾರು ಅವ್ರಿಗೆ ಕೈ ಮುಚ್ಚಿ ದುಡ್ಡು ಕೊಡ್ತಾರೆ, ಅಂತವ್ರಿಗೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನಾವು ಬೀದಿಗೆ ತಂದು ಎಳೆದು ಹೊಡಿತೀವಿ ಅಂತಕ್ಕಂಥ ಮಾತನ್ನ ಇವತ್ತು ವೇದಿಕೆ ಮುಖಾಂತರ ಹೇಳ್ತಾನೆ ಬಂಧುಗಳೇ. ಇವತ್ತು ಒಂದ್ ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಹೇಳ್ತಾರೆ, जुल्म करने वाले से जुल्म करने वाले से जुल्म सहने वाले उससे बड़ा गुनेगार होता है ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇವತ್ತು ಯಾರು ಅನ್ಯಾಯ ಮಾಡ್ತಾರೋ, ಯಾರು ಅತ್ಯಾಚಾರ ಮಾಡ್ತಾರೋ ಅಂತವರಿಂದ ಅನ್ಯಾಯ ಮತ್ತು ಅತ್ಯಾಚಾರ ಮಾಡಿಸ್ಕೊಳ್ತಕ್ಕಂಥ ನಾವುಗಳು ಅವ್ರಕ್ಕಿಂತ ದೊಡ್ಡ ಅಪರಾಧಿಗಳಾಗ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಸಮಸ್ಯೆಗಳನ್ನು ಸಂಘಗಳಿಂದ ಪಡೆದುಕೊಳ್ಳಬೇಕು. ಸರ್ಕಾರ ತನ್ನಿಂದ ತಾನೇ ನಮಗೆ ಕೊಡೋದಿಲ್ಲ. ಅದು ಸಂಘಗಳಿಂದ ನಾವು ತಿಳುವಳಿಕೆ ಕೊಡಬೇಕು. ಅಡುಗೆ ಮನೆ ಕೂತ್ರೆ ಕೆಲಸ ಆಗೋದಿಲ್ಲ. ಅದು ಸಂಘಗಳನ್ನು ಜೋಡಿಸಿ ಸಂಘಗಳಿಂದ ಹೋರಾಟ ಮಾಡಬೇಕು. ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಅಧಿಕಾರಿಗಳನ್ನು ನಮ್ಮ ಗ್ರಾಮಕ್ಕೆ ಬಂದು ಸ್ಪಂದಿಸಬೇಕು. ಅಂಥದಕ್ಕೆ ನಾವು ಹೋರಾಟ ಮಾಡ್ಲಿಕ್ಕೆ ಅವಕಾಶಗಳನ್ನು ನಾವು ಸಂಘದಿಂದ ಪಡೆಯುತ್ತೇವೆ.
ಏನ ಕಾಟಾಚಾರಕ್ಕಾಗಿ ತಾವು ಯಾರ್ದೋ ಜಮೀನಿನಲ್ಲಿ ಬಂದು ಎಲ್ಲೋ ಬಂದು ಅವ್ರು ಏನಪ್ಪಾ ಅಂದ್ರ GPS ಮಾಡಿ ಮನ್ಯಾಗ ಕೂತು GPS on ಮಾಡ್ಕಿಸಿಂದ್ರಿಂದ ಯಾವ್ದಾರು ಹೊಲದ ಫೋಟೋ ಹೊಡಿತಾರ. ಇಂಥ ಉದಾಹರಣೆ ಇವತ್ತಿನ ದಿನ ತಾಳಿಕೋಟೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದು, ಮುಂದಿನ ದಿನಮಾನದಲ್ಲಿ ತಾವು ರೈತರ, ನಮ್ಮ ಕಲ್ಕೇರಿ ಹಾಗೂ ಕಲ್ಕೇರಿ ಸುತ್ತಮುತ್ತ ಹಳ್ಳಿಯ ರೈತರ ಏನ ಖಾತೆಗೆ ಸರ್ಕಾರದಿಂದ ಬಂದಿರತಕ್ಕಂತ ಅನುದಾನ ಸಮರ್ಪಕವಾಗಿ ಹಾಕದೆ ವಿಳಂಬ ಮಾಡಿದ್ರ ಈ ಭಾಗದ ಹೋರಾಟಗಾರರು ಕಾಲಾಗಿದ್ದ ಚಪ್ಪಲ ಕೈಯಾಗ ಬರ್ತಾವಂತ ಅಧಿಕಾರಿಗಳಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬರ ಪರಿಹಾರ ನೀಡಿದ ತಾಲೂಕು ಆಡಳಿತಕ್ಕೆ, ರೈತರ ವಿಮೆ ನೀಡಿದ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ. ವಿಷಯ: ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ನಾಗರಿಕರ ಅನುಕೂಲಕ್ಕಾಗಿ ವಿವಿಧ ಬೇಡಿಕೆಗಳನ್ನು ಅನುಷ್ಠಾನಗೊಳಿಸುವ ಕುರಿತು. ಮಾನ್ಯರೇ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷಗಳಾದವು ಮತ್ತು ದೇಶಕ್ಕೆ ಸಂವಿಧಾನ ಜಾರಿಯಾಗಿ 75 ವರ್ಷ ಗತಿಸಿದವು. ಆದರೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಿಕೇರಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಮಾಡಿಕೊಡ್ಬೇಕಂತೇಳಿ ಸುಮಾರು 15 ಬೇಡಿಕೆಗಳು ಈ ನಮ್ಮ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಬೇಡಿಕೊಂಡಿದ್ದು, ಅದನ್ನು ತಾವುಗಳು ಬೇಗನೆ ಮಾಡಿಸಿಕೊಡ್ಬೇಕು. ತಮಗೆ 10 ದಿನಗಳ ಕಾಲ ಕಾಲಾವಕಾಶ ಇರುತ್ತದೆ.